ಸಮುದ್ರದ ಅಡಿಯಲ್ಲೇ ಒಂದು ಪುರಾತನ ನಗರ ಇದೆ ಅಂದ್ರೆ ನಂಬ್ತೀರಾ? ಅದು ಪುರಾಣ ಕಥೆಯಲ್ಲ, ವಿಜ್ಞಾನ ಕಂಡುಹಿಡಿದ ಸತ್ಯ. ಎಐ ವಿಸ್ಮಯಕ್ಕೆ ಸ್ವಾಗತ. ಮನರಂಜನೆ, ಇತಿಹಾಸ, ರಹಸ್ಯಗಳು ಮತ್ತು ವಿಸ್ಮಯಕರ ಸತ್ಯಗಳು ನಿಮ್ಮ ಮುಂದೆ. ಇದು ಅಚ್ಚರಿಗಳ ಲೋಕ. ಈ ವಿಡಿಯೋ ಎಐ ಸಹಾಯದಿಂದ ಸಿದ್ಧವಾಗಿದೆ. ಮಾಹಿತಿಯು ಕಾಲಕ್ರಮೇಣ ಬದಲಾಗಬಹುದು. ಅಧಿಕೃತ ಮೂಲಗಳಿಂದ ಪರಿಶೀಲಿಸಿ. ಇಂದು ನಾವು ಮಾತನಾಡೋದು ಸಮುದ್ರದ ಒಳಗೆ ಮುಳುಗಿದ ದ್ವಾರಕೆಯ ರಹಸ್ಯ. ಮಹಾಭಾರತದಲ್ಲಿ ಶ್ರೀಕೃಷ್ಣನ ರಾಜಧಾನಿ Dwaraka ಅಂತ ಹೇಳಲಾಗಿದೆ. ಕೃಷ್ಣನು ಭೂಮಿಯನ್ನು ತ್ಯಜಿಸಿದ ನಂತರ Dwaraka ಸಮುದ್ರದಲ್ಲಿ ಮುಳುಗಿತ್ತಂತೆ. ಬಹುವರ್ಷಗಳ ಕಾಲ ಜನ ಇದನ್ನ ಕೇವಲ ಕಥೆ ಅಂದುಕೊಂಡಿದ್ದರು. ಆದ್ರೆ 20ನೇ ಶತಮಾನದಲ್ಲಿ ವಿಜ್ಞಾನ ಮುಂದೆ ಬಂದಿತು. 1980ರ ದಶಕದಲ್ಲಿ ಸಮುದ್ರದೊಳಗೆ ಪುರಾತತ್ವ ಸಂಶೋಧನೆ ಆರಂಭವಾಯಿತು. ಗುಜರಾತ್ ಕರಾವಳಿಯ ಸಮುದ್ರದಲ್ಲಿ ಸಂಶೋಧಕರು ಒಳಗೆ ಇಳಿದರು.
ಅವರಿಗೆ ಗೋಡೆಗಳು ಹಾಗೂ ಕಲ್ಲಿನ ರಚನೆಗಳು ಕಾಣಿಸಿಕೊಂಡವು.
ಇವು ಸ್ವಾಭಾವಿಕವಲ್ಲ, ಮಾನವರಿಂದ ನಿರ್ಮಿತವಾದವು. ಸಮುದ್ರದ ಒಳಗೆ ಮೆಟ್ಟಿಲುಗಳು ಕೂಡ ಪತ್ತೆಯಾದವು. ಅಂದರೆ ಇಲ್ಲಿ ಹಿಂದೆ ಜನರು ವಾಸ ಮಾಡಿದ್ದರು. ಈ ಅವಶೇಷಗಳ ಮೇಲೆ ಕಾರ್ಬನ್ ಡೇಟಿಂಗ್ ನಡೆಸಲಾಯಿತು.
ಮಿಥಾಫರೈನ್.
ಕೆಲ ಅವಶೇಷಗಳು ಸಾವಿರಾರು ವರ್ಷ ಹಳೆಯವು ಎಂದು ತಿಳಿಯಿತು. ಇದು ಮಹಾಭಾರತದ ಕಾಲಕ್ಕೆ ಹೋಲುತ್ತಾ? ಕೆಲವರು ಇದನ್ನೇ ಕೃಷ್ಣನ Dwaraka ಎನ್ನುತ್ತಾರೆ.
ಧಾನ್ಯರೇ. ಇನ್ನು ಕೆಲವರು ಇದು ಪ್ರಾಚೀನ ನಾಗರಿಕತೆ ಅಂತ ಹೇಳ್ತಾರೆ.
ಸಮುದ್ರ ಮಟ್ಟ ಏರಿದ ಕಾರಣ ನಗರ ಮುಳುಗಿರಬಹುದು. ಪುರಾಣ ಮತ್ತು ವಿಜ್ಞಾನ ಇಲ್ಲಿ ಒಂದಾಗುತ್ತವೆ.
ಇನ್ನೂ ಸಂಪೂರ್ಣ ಉತ್ಖನನ ಆಗಿಲ್ಲ.
ಸಮುದ್ರದೊಳಗೆ ಅನೇಕ ರಹಸ್ಯಗಳಿವೆ.
ಭವಿಷ್ಯದಲ್ಲಿ ಇನ್ನೂ ದೊಡ್ಡ ಸತ್ಯ ಹೊರಬೀಳಬಹುದು. ಇದು ಭಾರತದ ಮರೆಯಲ್ಪಟ್ಟ ಭವ್ಯ ಇತಿಹಾಸ. ನಾವು ಇತಿಹಾಸವನ್ನ ಮತ್ತೆ ತಿಳಿಯಬೇಕು. Dwaraka ಒಂದು ಕಳೆದು ಹೋದ ಮಹಾನಗರ. ಇದು ಕೃಷ್ಣನ ನಗರವೇ ಎಂದು ನಿಮಗೆ ಅನ್ಸುತ್ತಾ?
ನಿಮ್ಮ ಒಪಿನಿಯನ್ ಅನ್ನ ಕಾಮೆಂಟಲ್ಲಿ ಕಡ್ಡಾಯವಾಗಿ ಬರೆಯಿರಿ.
ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ.
ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ.
ಇಂತಹ ಮಿಸ್ಟ್ರೀಸ್ಗಾಗಿ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ ಒತ್ತಿ, ಹೊಸ ವಿಡಿಯೋ ಮಿಸ್ ಮಾಡಬೇಡಿ.
ನಮ್ಮ ಇತಿಹಾಸ ನಮಗೆ ಹೆಮ್ಮೆ ಕೊಡುತ್ತೆ.
ಪುರಾಣ ಮಾತ್ರವಲ್ಲ, ಸಾಕ್ಷ್ಯವೂ ಇದೆ.
ಇನ್ನಷ್ಟು ಇತಿಹಾಸ ರಹಸ್ಯಗಳಿಗಾಗಿ ನಮ್ಮ ಜೊತೆ ಇರಿ.
ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಎಲ್ಲಾ ವಿಸ್ಮಯಕರ ಅಪ್ಡೇಟ್ಸ್ಗಾಗಿ ಬೆಲ್ ಐಕಾನ್ ಒತ್ತಿ.